ಗಿರಿಗಳ ಜಿಲ್ಲೆ ಅಂತ ಕರೆಸ್ಕೊಳ್ಳೋ ನಮ್ಮ ಯಾದಗಿರಿ ಜಿಲ್ಲೆಯ ಬಗ್ಗೆ ನಿಮ್ಗೆಲ್ಲ ಎಷ್ಟು ಗೊತ್ತು? Welcome to the day 11 of ನಮ್ಮ ನಾಡು. ಯಾದಗಿರಿ ಅನ್ನೋ ಹೆಸರು ಬರಲು ಕಾರಣ ಇಲ್ಲಿ ಆಳುತ್ತಿದ್ದ ಯಾದವರು. ಬೆಟ್ಟಗಳಿಂದ ಸುತ್ತುವರಿದ ಹಾಗೂ ಯಾದವರ ರಾಜಧಾನಿಯಾಗಿದ್ದ ಈ ನೆಲವನ್ನ ಜನ ಯಾದಗಿರಿ ಅಂತ ಕರೆದ್ರು. ಯಾದಗಿರಿಯಲ್ಲಿರೋ ಈ ಮೂರು ಸುತ್ತಿನ ಕೋಟೆಯನ್ನ ಚಾಲುಕ್ಯರು ನಿರ್ಮಾಣ ಮಾಡಿದ್ರೆ ಮುಂದೆ ನಿಜಾಮರು ಇದನ್ನ ವಿಸ್ತಾರ ಮಾಡ್ತಾರೆ. ಸುರಪುರ ಸಂಸ್ಥಾನದ ರಾಜ ವೆಂಕಟಪ್ಪ ನಾಯಕ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಡಿದ್ರು. ಮುಂಚೆ ಕಲಬುರಗಿ ಜಿಲ್ಲೆ ಸೇರಿದ್ದ ಯಾದಗಿರಿ ವಿಭಜನೆಯಾಗಿ 2009ರಲ್ಲಿ ಯಾದಗಿರಿ ಜಿಲ್ಲೆ ಆಯ್ತು. ಬ್ರಿಟಿಷರ ಕಾಲದಲ್ಲಿ ಫಿಲಿಪ್ ಟೇಲರ್ ಎಂಬ ಅಧಿಕಾರಿಯಿಂದ ಈ ನಗರ ಅಭಿವೃದ್ಧಿಯಾಯಿತು. ಈತನ ಭವನ ಟೇಲರ್ ಮಂಜಿಲ್. ಇಲ್ಲಿ ಒಂದು ಬಾಗಿಲು ತೆಗೆದರೆ ಎಲ್ಲಾ ಬಾಗಿಲು ತೆಗೆದುಕೊಳ್ಳೋದು ಇದರ ವಿಶೇಷ. ಬ್ರಿಟಿಷರು ನಮ್ಮಿಂದ ಕದ್ದ ಅಪೂರ್ವವಾದ ವಸ್ತುಗಳಲ್ಲಿ ಕೋಹಿನೂರ್ ಡೈಮಂಡ್ ಕೂಡ ಒಂದು. ಈ ಕೋಹಿನೂರ್ ಡೈಮಂಡ್ ನ ಮೂಲ ಯಾದಗಿರಿ ಅಂತ ಕೆಲವು ಇತಿಹಾಸಕಾರರು ಹೇಳ್ತಾರೆ. ಕರ್ನಾಟಕದ ಏಕೈಕ ಯುರೇನಿಯಂ ನಿಕ್ಷೇಪ ಯಾದಗಿರಿಯ ಗೋಗಿ ಎಂಬಲ್ಲಿದೆ. ಸಿಮೆಂಟ್ ತಯಾರಿಕೆಗೆ ಬೇಕಾಗುವ ಮಳ್ಕೇಡ ಸ್ಟೋನ್ ಕೂಡ ಇಲ್ಲಿ ಹೆಚ್ಚಾಗಿ ದೊರೆಯುತ್ತೆ. ಆದ್ಯ ವಚನಕಾರ ಜೇಡರ ದಾಸಿಮಯ್ಯ ಹುಟ್ಟಿದ ಮುದನೂರು ಇಲ್ಲೇ ಇರೋದು. ಇಲ್ಲಿ ಬರೀ ಕೋಟೆಗಳಲ್ಲದೆ ಪ್ರಕೃತಿ ಸೌಂದರ್ಯದ ದಬ್ದಬಿ ಜಲಪಾತ ಹಾಗೂ ಛಾಯಾ ಭಗವತಿ ಜಲಪಾತಗಳು ಕಾಣಸಿಗುತ್ತವೆ. ಒಟ್ಟು 6 ತಾಲೂಕುಗಳನ್ನೊಳಗೊಂಡ ಈ ಜಿಲ್ಲೆಯ ಜೀವನಾಡಿ ಭೀಮಾ ಹಾಗೂ ಕೃಷ್ಣ ನದಿಗಳು. Shahapur Fort, Lumbini Park, Yadgiri Fort, Sleeping Buddha Hills, Bonal Pakshidhama, Surapura Palace ಹಾಗೂ ನಾರಾಯಣಪುರ ಡ್ಯಾಮ್ ಇಲ್ಲಿನ ಪ್ರಮುಖ ಟೂರಿಸ್ಟ್ ಪ್ಲೇಸ್ಗಳು. ಇವಾಗ ನೀವು ಹೇಳಿ, ಕರ್ನಾಟಕದ ತೊಗರಿ ಕಣಜ ಅಂತ ಯಾವ ಜಿಲ್ಲೆಯನ್ನು ಕರೀತಾರೆ? ಕಮೆಂಟ್ ಮಾಡಿ ತಿಳಿಸಿ. ಪೇಜ್.